ಮರ್ತೋದೆ ಅದನ್ನ.
ಏನು ಬೇಯಿಸೋದೇನು ಬೇಡ, ಕರೆಕ್ಟಾಗಿ ಆಗೈತೆ, ಸಾಕು. ಹ್ಞೂ ಸರಿ. ಯಪ್ಪ, ಏನು ಸುಡ್ತೈತೆ ಇದು? ಓಹೋ, ಬ್ಯುಸಿ ಲತಾ. ನಿಮ್ಮ ಮಗ ಇಲ್ಲೇ.
ಲತಾ ಅವ್ರ ಮನೆಗೆ ಊಟಕ್ಕೆ ಬರೋದಕ್ಕೆ ಇನ್ವೈಟ್ ಮಾಡಿದ್ರಲ್ವ, ಹಾಗಾಗಿ ನಾವು 12:30 ನಂಗೆ ಹೋದ್ವಾ. ನಾನೇನು ಅಂದ್ಕೊಂಡಿದ್ದೆ, ಪಾಪ ಅವಳಿಗೆ ಲತಂಗೆ ಮುದ್ದೆ ತಿರ್ಗಕ್ಕೆ ಬರಲ್ವಲ್ಲ, ಮೇ ಬಿ ಅದಕ್ಕೆ ಕರೆದಿರ್ಬೋದೇನೋ, ಪರವಾಗಿಲ್ಲ ಮುದ್ದೆ ಮಾಡೋದಕ್ಕೆ ನಾನು ಹೆಲ್ಪ್ ಮಾಡಿಕೊಟ್ರೆ ಆಯಿತು ಅಂದ್ಬಿಟ್ಟು ನಾನೊಂದು 12:30 ಅನ್ನಂಗೆ ಬಂದೆ. ನೋಡಿದ್ರೆ ಆಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊತೈತೆ ಲತಾ. ನಂಗೆ ಲಿಟ್ರಲಿ ಶಾಕ್ ಆಯಿತು. 12 ಗಂಟೆ 12:30ಗೆ ನಾನು ಸ್ಟಾರ್ಟ್ ಮಾಡಿ ಇದು ಮುಗ್ಸೋದು ಯಾವಾಗ ಅಡುಗೆ ಊಟ ಎಲ್ಲ ಎಲ್ರಿಗೂ ಅಂದರೆ ಇವಾಗ ಒಂದು ಇಬ್ಬರು ಮೂರು ಜನಕ್ಕಾದ್ರೆ ಏನೋ ಹೇಳ್ಬಿಡ್ಬೋದು, ಹೆಂಗೋ ಪಟ್ಟಂತ ಮಾಡ್ಬೋದು. ಇಲ್ಲಾಂದರೆ ಒಂದು 7 ಹತ್ತತ್ರ 10 ಜನ ಅಂತಲೇ ಅಂದ್ಕೊಳ್ಳಿ, ಎಲ್ಲ ಸೇರಿಸಿದ್ರೆ 10 ಜನಕ್ಕೆ ಅಡುಗೆ ಮಾಡೋದಂದರೆ ಅಷ್ಟು ಕ್ವಿಕ್ಕಾಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನನಗೊಂದು ಕ್ಷಣ ಹೆಂಗಾಯ್ತಂದರೆ ತಲೆ ತಿರ್ಗ್ದಂಗೆ ಆಯಿತು. ಆಮೇಲೆ it's okay ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಒಂದು ಧೈರ್ಯ ತೊಗೊಂಡೆ. ಅನ್ಫಾರ್ಚುನೇಟ್ಲಿ ಲತಂಗೆ ಅಡುಗೆ ಬಗ್ಗೆ ಅಂದರೆ ಅವರು ಸ್ವಲ್ಪ ಗುಲ್ಬರ್ಗ ಆ ಸೈಡವರು, ಅವ್ರಿಗೆ ಪಾಪ ನಮ್ಮ ಅಡುಗೆಗಳು ಏನೂ ಬರಲ್ಲ. ಹಂಗಾಗಿ ಪಾಪ ಎಲ್ಲ ಜವಾಬ್ದಾರಿ ನಂದೇ ಇಲ್ಲಿ. ಅಡುಗೆದು ಏನೇ ಚೆನ್ನಾಗಿ ಬಂದರೂ ಚೆನ್ನಾಗಿ ಬರಲಿಲ್ಲ ಅಂದರೆ ಸಂಪೂರ್ಣವಾಗಿ ನಂದೇನೇ. ಫೈನಲಿ ಏನು ಮಾಡಿದ್ವಿ ಹೆಂಗಾಯ್ತು ಅನ್ನೋ ನಾನು ತೋರಿಸ್ತೀನಿ ವ್ಲಾಗ್ನಲ್ಲಿ. ನನ್ನ ಮಗ ಬೇರೆ ದೋಸೆ ತಿಂದಿರಲಿಲ್ಲ, ಅವನಿಗೊಂದು ದೋಸೆ ಹಾಕ್ಕೊಟ್ಬಿಟ್ಟು ಇಲ್ಲಿ ಕಳಿಸಿದ್ವಿ. ನಮ್ಮ ಅಣ್ಣ ಮತ್ತು ಅಮ್ಮ ಎಲ್ಲ ಬಂದಿದ್ರಲ್ಲ, ಅವ್ರ ಮನೆ ಹತ್ರ ಬಿಟ್ಟಿರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಮೇಘನ ಹಂಗೋ ಹಿಂಗೆ ಆಟ ಆಡಿಸ್ಕೊಂಡು ತಿನ್ನಿಸಿತ್ತು, ದೋಸೆ ತಿನ್ನಿಸಿ ನೀರು ಕುಡಿಸಿತ್ತು. ಇವಾಗ ಏನಂದರೆ ಕಾಯಿ ಇಲ್ಲ ಅಲ್ಲಿ, ಎಲ್ಲ ರೆಡಿ ಮಾಡಿಕೊಂಡು ಅಂತ ಅನ್ನೋಷ್ಟೇ ತೆಂಗಿನಕಾಯಿ ಇರಲಿಲ್ಲ. ತೆಂಗಿನಕಾಯಿನ ಬಂದು ಸುಲ್ಕೊಟ್ಟು ಅದನ್ನು ಸರ್ಕೊಂಡು ಇನ್ನು ಮಿಕ್ಸಿಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಈ ಕರೆಂಟ್ ಬೇರೆ ಕಾಯಿ ಕೊಟ್ಬಿಡ್ತು. ಇವಾಗ ಕರೆಂಟ್ ಇದೆ, ಇನ್ನು ಎರಡೆರಡು ನಿಮಿಷದಲ್ಲಿ ಕರೆಂಟ್ ಪಟ್ಟಂತ ಹೊಂಟೋಗತ್ತೆ ನೋಡ್ಕೊಳ್ಳಿ. ಆ ಕರೆಂಟ್ ಬಂತು ಅಂತಂದರೆ ರುಬ್ಬಣ ಅಂತಲೂ ಆ ಮಿಕ್ಸಿ ಬೇರೆ ಸರಿಯಿಲ್ಲ, ಡರ್ರ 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 ಅಂದ್ಕೊಂಡು ಒಂದು ಚೂರು ಚೆನ್ನಾಗಿ ರುಬ್ಬಲಿಲ್ಲ ಆ ಮಿಕ್ಸಿ ಮಾತ್ರ. ಕೊನೆಗೆ ನಾವು <clears throat> Lata ಅಂತೂ ಅಕ್ಕ ಇದು ಯಾವುದು ನೋಡಿ ಕರೆಂಟ್ ಹೊಂಟೋಯ್ತು.
ಸುನೀರು ಅತ್ತೆ ಮಕ ತೋರ್ಸು. ಅತ್ತೆ ಮುಖ ಕಾಣಿಸ್ತು. ಅತ್ತೆ ಮುಖನ್ ಆಮೇಲೆ ಆನ್ ಮಾಡ್ದೆ, ಆನ್ ಮಾಡ್ದೆ.
ಹಂಗಂತ ಇಲ್ಲ, ಕೈ ತೊಳ್ಕೊಂಡು ಒಳಗೆ ಹೋಗೋದಪ್ಪ.
ಈ ನೋಡಿಲ್ಲ, ವಿಡಿಯೋ ಮಾಡ್ತಾವ. ಅತ್ತೆ ಮುಖ ತೋರ್ಸು.
ಪ್ರಣಾಮ್ ಬಾಯ್ಲಿ, ಸುಮ್ಮನೆ ಆಯ್ತಾ, ಹೇಳ್ಬಿಡ್ದು ಆಯ್ತಾ? ವಿಡಿಯೋ ಮಾಡ್ತಿದ್ದೀನಿ.
ಅಲ್ಲಿ ಇಲ್ಲೇ ಅದು ಕೈ ಹಾಕಿಲ್ವಲ್ವ ಹಿಂಗೆ?
ಹಿಡ್ಕೊ ಹಿಂಗೆ, ಹಿಡ್ಕೊ ಇಲ್ಲಿ ಹಿಂಗೆ. ಮಗ ಮಜಾ ಮಜಾ ಒಳ್ಳೆ ವಿಡಿಯೋ ಮಾಡ್ತಿದ್ದೀನಿ.
ಅದ್ರ ಮೇಲೆ
ತಟ್ಟೆ ಕೊಟ್ಬಿಡಿ ಸಾಕು.
ಬನ್ನಿ ಮಜಾ. ಬಾ ನೋಡು ನೋಡಿ ಇಲ್ಲಿ, ಇದು ಫೋನಲ್ಲಿ ನೋಡು, ಫೋನಲ್ಲಿ ನೋಡು ಏನು ಮಾಡ್ತಿದ್ದೀನಿ ಹೆಂಗೆ ಅಂತ ನೋಡಿ, ಕಾಣಿಸ್ತಾ ಐತಂತೆ. ಬಾ ನೋಡು, ಹಾಯ್ ನೋಡು ಬಾ.
ಫ್ರೈ ಮಾಡಬೇಡ ಅಂದ್ರೆ ಕರೆಂಟ್ ಇಲ್ಲ. ಅಟ್ಲೀಸ್ಟ್ ಬಾಣಲೆ ಮುಟ್ಕೊಂಡ್ಬಿಡಪ್ಪ.
ಅಯ್ಯಯ್ಯೋ, ಅತ್ತೆ ಬಂದ ತಕ್ಷಣ ಆಫ್ ಮಾಡಬೇಕು ಅತ್ತೆಗೆ.
ಇಲ್ಲಾಂದ್ರೆ ಇವಾಗ
ಬೇಡ, ರುಬ್ಬೇಡ ನೀನು.
ಅನ್ನ.
ಅನ್ನ ಯಾಕೆ ರುಬ್ಬೋದು? ಅದು ಇಡ್ಬೋದು ಒಂದು ಸ್ವಲ್ಪ.
ಮುದ್ದೆ ಮಾಡ್ಬೇಕು.
ಹಾಂ, ಅಲ್ಲೆಲ್ಲ ಅಡುಗೆ ಮಾಡೋಕ್ಕಾಗಲ್ಲ, ನಿಧಾನ ಆಗೋದು.
ಗೊತ್ತಾಯ್ತಾ? ಬಂದರೆ ಹೇಳು, ನಾನು ಟಕ್ಕಂತ ಆಫ್ ಮಾಡ್ಬಿಡ್ತೀನಿ.
ನನಗೆ ಒಂದು ಡೌಟು, ನಿಮ್ಗಿರೋ ಕೆಲಸದಲ್ಲಿ ಇವರೆಲ್ಲ ಏನಕ್ಕೆ ಮಾಡ್ತಾ ಇರೋದು ಅಂತ ಗೊತ್ತಾಗ್ತಿಲ್ಲ.
ಇಲ್ಲಿ ನೋಡು.
ಏನಕ್ಕೆ?
ನಿಮ್ಗಿರೋ ಕೆಲಸದಲ್ಲಿ.
ಹ್ಞೂ
ಹ್ಞೂ.
ಓ.
ಓಹೋ, ನಂದಿ ಫೋಟೋ ನೋಡಿದ್ರೆ ಇವಾಗಲೇ ನೋಡಿದ್ದು. ಇದ್ಯಾವ ರೀಸೆಂಟಾಗಿ ತರ್ಸಾಕಿರ್ಬೋದಲ್ಲ.
ಇದು ಅವ್ರ ಬರ್ತ್ಡೇಗೆ ಅವ್ರ ಪುಟ್ಟಂಗಿ
ನೋಡು, ಆ ಫೋಟೋ ಎಲ್ಲ ತೆಗಿತಿದ್ದೀನಿ ಆ ಹೋಟೆಲ್.
ಇದು ನಮ್ಮ ಆ್ಯನಿವರ್ಸರಿಗೆ ಅವ್ರ ಮಾವ ತಂದು ಕೊಟ್ಟಿರೋದು. ಇದು ನಮ್ಮಪ್ಪ ಆಲ್ಬಮ್ ಮಾಡ್ಸೈತಲ್ವ ಮ್ಯಾರೇಜು, ನಮ್ಮ ಆಲ್ಬಮ್ದಾಗಿಂದ ಒಂದು ಫೋಟೋ ಇದು ನಮ್ಮ ಬಂದಿರೋದು. ನಮ್ಮಪ್ಪ ಮಾಡ್ಸ್ಕೊಂಡು
ಆ ಕೃಷ್ಣ ಯಾವ್ದಿಂದ ಬಂದಿರೋದು? ಆ ಕೃಷ್ಣ ಯಾವ್ದಿಂದ ಬಂದಿರೋದು?
ಅದು ಗಿಫ್ಟ್ ಮಾಡಿ.
ಆ ಕೃಷ್ಣ ಯಾವ್ದಿಂದ ಬಂದಿರೋದು?
ನೀವು
ಕೊಡಪ್ಪ ಇಲ್ಲಿ. ಹಾಂ, ಸಾಕು. ಹ್ಞೂ, ಲತಾರ್ ಮನೇಲಿ ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ. ಕರೆಂಟ್ ಬೇರೆ ಹೊಂಟೋಯ್ತು, ಬೇಡಪ್ಪ ಕತೆ. ಇದು ನಾಟಿ ಕೋಳಿ, ನಾಟಿ ಕೋಳಿ 1.5 ಕೆಜಿ 2 ಕೆಜಿ ಅಷ್ಟಿದೆ. ಇವಾಗ ಇದಕ್ಕೆ ಅರ್ಶಿಣ ಪುಡಿ, ಉಪ್ಪು, ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ.
ಏನಪ್ಪ?
ಪಾಪ ಲತಂಗೆ ಡಬಲ್ ಡಬಲ್ ಕೆಲಸ ಆಯ್ತು. ಇವಾಗ ಮಸಾಲೆ ರುಬ್ತಾ ಐತೆ ಲತಾ. ಅಯ್ಯೋ, ಹಾಂ, ಅಲ್ಲಿದ್ದ ನೋಡಿ ಲತಾ, ಫೋನು ಬ್ಲಾಕ್ ಆಗತ್ತೆ. ಕಂಡ್ರಿ ಬಿಡಿ, ಸೂಪರಾಗಿ. ನಿಮ್ಮ ಸ್ಮೈಲ್ ಚೆನ್ನಾಗಿದೆ. ಬಿಡ್ಲತ್ತ ಬೇಗ ಅದನ್ನ ಮುದ್ದೆಗೆ ಇಟ್ಬಿಡೋದು. ಬಟ್ಟೆ ತಗೊಳತ್ತ, ಬಟ್ಟೆ ಇರ್ಬೇಕು ನೋಡೋದು.
ಬೆಂದಿತ್ತ ಅಂತ ನೋಡೋಣ.
ಹಾಂ, ಫೈನಲಿ 2:30ಗೆ ಚಿಕನ್ ಸಾಂಬಾರು ಮಾಡಿಬಿಟ್ವಿ. ಚಿಕನ್ ಫ್ರೈ ಒಂದು ಆಗಬೇಕು. ಲತಾ ಚೆಕ್ ಮಾಡ್ತೈತೆ. ಅದು ಎರಡೆರಡು ಸರಿ ಮಸಾಲೆ ರುಬ್ಬಿರೋದು. ಅಯ್ಯೋ, ಫಸ್ಟ್ ರುಬ್ಬಿದ್ವಾ, ಬಟ್ ಕಡಿಮೆ ಆಗೋಯ್ತು. ಎತ್ತಾಗೂ ಸಾಕಾಗಲ್ಲ, ಹಂಗಾಯ್ತು. ಹಂಗಾಗಿ ಇವಾಗ ಇನ್ನೊಂದು ಸರಿ ರುಬ್ಬಾಕ್ಬಿಟ್ಟು ಸುದ್ದಿ. ಒಂಥರ ಬೆಟ್ಟದ ಹತ್ರ ಮಾಡ್ತಾರಲ್ಲ ಆ ಥರ ಐತಲ್ಲ ಲತಾ ಸಾಂಬಾರು, ಒಂಥರ ಹಳ್ಳಿ ಸಾಂಬಾರು ಥರ ಇದೆ. ನನಗೇನೋ ಇಷ್ಟ ಆಯಿತು. ಲತಾಂಗೆ ಹೆಂಗೆ ಅನಿಸ್ತೇನೋ ಗೊತ್ತಿಲ್ಲ. ಆ್ಯಂಡ್ ಇವಾಗ ಮುದ್ದೆಗೆ ಇಡ್ಬೇಕು. ಸ್ವಲ್ಪ ಹಸಿಟ್ಟು ಕೊಟ್ಬಿಡಪ್ಪ, ಅದಕ್ಕೆ ಹಸಿಟ್ಟು ಹಾಕ್ಬಿಟ್ಟು.
BSc holder ನೋಡಿ, ಹಳ್ಳಿಲಿ ಬಂದು ಪಾಪಚ್ಚಿ ಕುರಿ ಮೇಯಿಸ್ಕೊಂಡು ದನ ಮೇಯಿಸ್ಕೊಂಡು, ಇವ್ರನ್ನೆಲ್ಲ ನೋಡಿ ಕಲಿಬೇಕು. ಎಷ್ಟು ತಾಳ್ಮೆ ಇದೆ ಗೊತ್ತಾ? BSc ಓದಿರೋದು, ಏನು ಕಡಿಮೆ ಗಿಡ್ಮೆ ಏನು ಓದಿಲ್ಲ ಪಾಪಚ್ಚಿ. ಲತಾ ಲತಾ ನಮ್ಮ ಮನೆ ನಮ್ಮ ಮಾವ ತೀರ್ಕೊಂಡಿದ್ದ ಟೈಮಲ್ಲಿ ತುಂಬ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕೆಲಸ ಮಾಡಿದ್ರು ನನಗೆ ಪಾಪಚ್ಚಿ. ಅದಕ್ಕಿಂತ ಮೊದಲೇನು ಅಷ್ಟು ನಮಗೂ ಅವ್ರಿಗೂ ಅಷ್ಟು ಪರಿಚಯ ಇರಲಿಲ್ಲ. ಬಟ್ ಆಮೇಲೆ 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 ಪರಿಚಯ ಆಯಿತು. ಏನು ಮಾತಾಡಲ್ವಾ? ಏನು ಮಾತಾಡಿಲ್ವಾ? ಏನು ಮಾತಾಡಬೇಕು?
ಏನು ಮಾತಾಡಲಿ ಹೇಳ್ರಿ? ನನಗೆ ಗೊತ್ತಾಗಲ್ಲ ಮಾತಾಡೋಕ್ಕೆ. ನೀವು ವಿಡಿಯೋ ಎಡಿಟ್ ಮಾಡ್ತೀರ.
ನನಗೆ ಯಾವಾಗಲೂ ನಮ್ಮ ಮನೇಲಿ ನೀನು ಕಸ ಗುಡಿಸ್ತಾ ಇದ್ರೆ ಎಲ್ಲ ಸಿಗ್ತಾ ಇರಲ್ಲ ಅಂದರೆ ಸುಮ್ಮನೆ ಹೇಳ್ತೀನಿ ಅಂತಲ್ಲ, ನಿಂದೆ ನೆನಪು.
ಅಕ್ಕ.
ಆ ಚಗ್ರು ಸ್ಟೀಲ್ ನಾರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿದ್ರಲ್ಲ ನೆಲನೆಲ್ಲ, ಪೇಂಟ್ ಬಿದ್ದುಬಿಟ್ಟಿತ್ತು ಅಂತ ನಾರು, ಅದೇ ನೆನಪಾಗತ್ತೆ ನನಗೆ ಯಾವಾಗಲೂ ಕೂಡ.
ಹಾಂ. ನಾನು.
ಅಲ್ಲಿ ಏನಲ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂತಂದರೆ, ಕರೆಂಟೇನೋ ಬಂತು, ಹಂಗೋ ಹಿಂಗೋ ಎಲ್ಲ ರುಬ್ಬಿ, ಕೈಯಲ್ಲಿ ರುಬ್ಬಿ, ಮಿಕ್ಸಿಲಿ ರುಬ್ಬಿ, ಅರ್ಧ ಬರ್ಧ ರುಬ್ಬಿ ಒಟ್ನಲ್ಲಿ ಹಾಕಿದು. ಸಾಂಬಾರು ಪೌಡರು, ಚಿಕನ್ ಮಸಾಲ ಪೌಡರು ಇದೆಲ್ಲವೂ ಕೂಡ ಸಾಲ್ಟೇಜ್ ಇತ್ತು. ಅವೆಲ್ಲ ಕಡಿಮೆ ಇದ್ದಾಗ, ಕೊತ್ತಂಬರಿ ಪುದೀನ ಎಲ್ಲ ಸಾಲ್ಟೇಜ್ ಇದ್ದಾಗ ನಮಗೆ ಈ ಥರ ಅಡುಗೆಗಳಂತ ಬಂದಾಗ ಸ್ವಲ್ಪ ಕಷ್ಟನೇ ನನಗೆ ಹೇಳ್ಬೇಕಂದ್ರೆ. ಎಲ್ಲನೂ ಇರಲೇಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಬಟ್ ಅಟ್ಲೀಸ್ಟ್ ಅನ್ನೋಂಥದ್ದಿದ್ದರೆ, ಈಗ ಏನೋ ಚಿಕನ್ ಫ್ರೈ ಪೌಡರು ಮತ್ತೊಂದು ಮಗದೊಂದೆಲ್ಲ ಜಾಸ್ತಿ ಇದ್ದರೆ ಬೇಕಾದ್ರೂ ಇದು ಟೇಸ್ಟ್ ಬರ್ಸ್ಬಿಡ್ಬೋದು. ಬಟ್ ಕಡಿಮೆ ಇತ್ತಂದರೆ ಅದು ಟೇಸ್ಟ್ ಹೆಂಗೆ ಬರ್ಸೋಕ್ಕಾಗುತ್ತೆ? ಬರೀ ನೀರು ಇದನ್ನ ಮಾಡೋಕ್ಕಾಗಲ್ವಲ್ಲ. ಬಟ್ ಅಂಥದ್ರು ಪಾಪ ಲತಾ ಎಲ್ಲ ರುಚಿ ರುಚಿಯಾಗಿ ರುಬ್ಕೊಡ್ತು ಒಳಕಲ್ಲಲ್ಲಿ. ಹಂಗಾಗಿ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರೋಕ್ಕೆ ಶುರುವಾಯಿತು. ಇವಾಗ ಅದ್ರ ಮೇಲೆ ಮುಚ್ಚೋಕ್ಕೆ ಕ್ಯಾಪ್ ಪ್ರಾಪರಾಗಿರೋಂಥ ಕ್ಯಾಪರೆಲ್ಲ ಚಿಕ್ಕ ಚಿಕ್ಕ ಕ್ಯಾಪ್ ಇದು. ಹಂಗಾಗಿ ನಾನು ಇಡ್ಲಿದಿತ್ತಲ್ಲ ಅದು ಕೊಡು ಲತಾ ಇಲ್ಲೊಂಚೂರು ಅಂತ ಇಸ್ಕೊಂಬಿಟ್ಟು ಅದನ್ನೇ ಮುಚ್ಚಿದೆ. ಚಿಕನ್ ಮೇಲೆ ಸ್ವಲ್ಪ ಹಂಗೆಲ್ಲ ಮುಚ್ಚಿದ್ರೆ ಅದ್ರದ್ದು ಘಮ ಏನಿರುತ್ತೆ ಅದ್ರೊಳಗಡೆನೇ ಉಳ್ಕೊಳ್ಳುತ್ತೆ. ಹಂಗಾಗಿ ಅದಕ್ಕೆ ಬೇಕಿಟ್ಬಿಟ್ಟು ಕರೆಂಟ್ ಬಂತು. ಇವಾಗ ಇನ್ನೊಂದು ಮಾಡ್ತಾಯಿದ್ದೀನಿ ಹೇಳಿ, ರಾಗಿ ಮುದ್ದೆಗಿಟ್ಟೆ. ಇವಾಗ ಸಾಂಬಾರು ಕುದ್ದಿದ್ದು ಸಾಕು ಅಂತ ಹೇಳ್ಬಿಟ್ಟು ರಾಗಿ ಮುದ್ದೆ ಮಾಡೋಣ ಅಂತ ಇಟ್ಟಿದ್ದೀನಿ. ಸಾಂಬಾರಂತೂ ಎರಡೆರಡು ಸರಿ ಮಸಾಲೆ ರುಬ್ಬಿದ್ವಿ ಅಂತ ಹೇಳಿದ್ನಲ್ಲ ನಾನು ಆಲ್ರೆಡಿ. ಒಂದು ಸರಿ ರುಬ್ಬಿದ್ವಾ, ಅಯ್ಯೋ ಇದು ಯಾಕೋ ಸಾಕಾಗಲ್ಲ ತಾಳಪ್ಪ ಇನ್ನೊಂದು ಸರಿ ರುಬ್ದು. ನಾನು ಅಂದ್ಕೊಂಡಿದ್ದೇನೆಂದರೆ ನಾಟಿ ಕೋಳಿ ಅಂದರೆ ಪಾತ್ರೆನಲ್ಲಿ ಕೂಗಿಸ್ ಈ ಥರ ಬೇಯಿಸ್ಬಿಟ್ರೆ ತುಂಬ ಬೇಗ ಏನಾಗುತ್ತೆ, ಸಾಫ್ಟ್ ಆಗುತ್ತೆ ಅಂತ. ಬಟ್ ಇದು ತುಂಬ ಟೈಮ್ ತೊಗೊಂತು ಸಾಫ್ಟ್ ಆಗೋಕ್ಕೆ, ಮತ್ತು ಅಷ್ಟು ಈಸಿಯಾಗೂ ಏನು ಸಾಫ್ಟ್ ಆಗಲಿಲ್ಲ. ಲೈಕ್ ಫಾರಮ್ ಕೋಳಿ ಥರನೇ ಗಟ್ಟಿ ಗಟ್ಟಿಯಾಗಿ ಇತ್ತು. ನಾಟಿ ಕೋಳಿ ಅಂತಂದರೆ ಜಸ್ಟು ಒಂದು ವಿಷಲ್ ಕುಗ್ಸಿದ್ರೆ ಸಾಕದು, ಫುಲ್ಲು ಸಾಫ್ಟಾಗಿ ಎಲ್ಲ ಕದ್ರೋದಂಗೆ ಆಗಿಬಿಡುತ್ತೆ. ಬಟ್ ಇದು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಂಗೆ ಇತ್ತು, ಏನು ಕೂಗಿಸ್ಲಿಲ್ಲ ಏನಿಲ್ಲ, ಆದರೂ ಸ್ವಲ್ಪ ಗಟ್ಟಿ ಅನ್ನಂಗೆ ಇತ್ತು. ಜಾಸ್ತಿ ಟೈಮ್ ತೊಗೊಂಡೆ ಬೇಯ್ತು. ಆಮೇಲೆ ಲತಾ ಎಲ್ಲ ಅಡುಗೆ ಆಯಿತು ಅಂತಂದಮೇಲೆ ಅವ್ರದ್ದು ಮದುವೆದು ಕ್ಯಾಸೆಟ್ ಇತ್ತಂತೆ. ನಾವು ಅವ್ರ ಮದುವೆಗೆಲ್ಲ ಕರೆದಿದ್ರು, ಬಟ್ ಹೋಗೋದಕ್ಕಾಗಿರಲಿಲ್ಲ. Because ಹೋಗೋದಕ್ಕೆ 2 ದಿವಸ, ಬರೋದಕ್ಕೆ 2 ದಿವಸ ಬೇಕಿತ್ತಂತೆ. ಆ ಟೈಮಲ್ಲೂ ಕೂಡ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದರಿಂದ ಹೋಗೋದಕ್ಕಾಗಿರಲಿಲ್ಲ. ಅಟ್ಲೀಸ್ಟ್ ಅಕ್ಕ ನಮ್ಮ ಮದುವೆದು ವೀಡಿಯೋನಾದರೂ ನೋಡಿ ಅಂತ ಹೇಳ್ಬಿಟ್ಟು ವೀಡಿಯೋನ ಪ್ಲೇ ಮಾಡಿತ್ತು. ಚೆನ್ನಾಗಿತ್ತು. ಅವ್ರ ಕಡೆ ಶಾಸ್ತ್ರಗಳೇ ಬೇರೆ ಇರುತ್ತೆ, ಸಂಪ್ರದಾಯಗಳೇ ಬೇರೆ ಇರುತ್ತೆ. ನಮ್ಮ ಕಡೆ ಎಲ್ಲ ಈ ಮದುವೆಗೆ ಇದನ್ನಾಕ್ತಾರೆ ನೋಡಿ, ಪೇಟ ಪೇಟ, ಪೇಟ ಎಲ್ಲ ಹಾಕ್ತಾರೆ. ಬಟ್ ಅವ್ರ ಕಡೆ ಒಂಥರ ಏನೋ ಹೂವಿಂದೆಲ್ಲ ಹಾಕ್ತಾರೆ ತಲೆಗೆ, ಡಿಫ್ರೆಂಟ್ ಆಗೋದೆಲ್ಲ ಚೆನ್ನಾಗಿತ್ತು ಆ ಕಡೆಯವ್ರದ್ದು. ಒಂದು ಯಾವ್ದಾದ್ರು ಒಂದು ಮದುವೆನ ಆ ಕಡೆಯವ್ರದ್ದು ಮತ್ತು ಮಲ್ನಾಡು ಸೈಡ್ ಇರ್ತಾರಲ್ಲ ಅವ್ರದ್ದೆಲ್ಲ ಅಟೆಂಡ್ ಮಾಡಬೇಕು ಅಂತ ಆಸೆ ಅಂತೂ ಇದೆಯಪ್ಪ ನನಗೆ. ಬಟ್ ನೋಡೋಣ ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಇವಾಗ ಇಲ್ಲಿ ಲತಂಗೆ ಮುದ್ದೆ ಎಲ್ಲ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ನಾನು ಕುದಿಯೋಕೆ ಕೊಟ್ಟೆ. ಇವಾಗ ಲತಾ ಅದನ್ನೆಲ್ಲ ನೀಟಾಗಿ ಏನು ಮಾಡ್ಕೊತೈತೆ ಅಂದರೆ ಮುದ್ದೆ ಅಂದರೆ ಚೆನ್ನಾಗಿ ನಾದ್ಕೊತೈತೆ. ಸ್ವಲ್ಪ 7-8 ಮುದ್ದೆ ಆಗಬೇಕಲ್ವ, ನಾದೋದು ಚೆನ್ನಾಗಿ ನಾದಿಬೇಕು, ಅದಕ್ಕೋಸ್ಕರ ಲತಾ ನಾದ್ಕೊತೈತೆ. ಒಂದು ಕಡೆ ಚಿಕನ್ ಫ್ರೈ, ಇನ್ನೊಂದು ಕಡೆ ಚಿಕನ್ ಸಾಂಬಾರು, ಎರಡು ಕೂಡ ಒಂದು ಮಟ್ಟಕ್ಕೆ ರೆಡಿ ಮಾಡಿದ್ದೀನಿ ಇವಾಗಂತೂ ನಾನು. Compare to chicken sambar chicken fry ಚೆನ್ನಾಗಿತ್ತು. ಚಿಕನ್ ಫ್ರೈ ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಚಿಕನ್ ಸಾಂಬಾರು ಸ್ವಲ್ಪ ಬೇಯಬೇಕಿತ್ತು ಅಥವಾ ಇನ್ನೂ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಬೇಕಿತ್ತು, ನನಗಂತೂ ಗೊತ್ತಿಲ್ಲ. ಇದಕ್ಕೆ ಕಂಪೇರ್ ಮಾಡಿದ್ರೆ ಚಿಕನ್ ಫ್ರೈ ಟೇಸ್ಟ್ ವೈಸು ಸಖತ್ತಾಗಿತ್ತು. ಊಟ ಕೊಡೋಷ್ಟರಲ್ಲಿ ನಿಜವಾಗ್ಲೂ ಎಷ್ಟು ಗಂಟೆ ಆಗಿತ್ತು ಗೊತ್ತಾ? 3 ಗಂಟೆ ಆಗಿಬಿಟ್ಟಿತ್ತು. ಬೆಳಗ್ಗೆ ಪಾಪ ಎರಡೆರಡು ದೋಸೆ ತಿಂದಿದ್ರು ಅವರು. 9 ಗಂಟೆ 10 ಗಂಟೆ ಅನ್ನುವಾಗ ಎರಡೆರಡು ದೋಸೆ ತಿಂದಿದ್ದು. ಊಟ ಕೊಡೋಷ್ಟು 3 ಗಂಟೆ ಮಾಡಿದೆ. ನನಗೆ ನಿಜವಾಗ್ಲೂ ಒಂಥರ ಶಾಕ್ ಆಗೋಯ್ತು, ಯಪ್ಪ ಇಷ್ಟೊಂದು ಲೇಟಾಗಿ ಊಟ ಕೊಡೋದು ನಾವು ಅಂತ ಹೇಳ್ಬಿಟ್ಟು ಫೈನಲಿ ಊಟ ಕೊಟ್ವಿ. ಪಾಪ ಅವರೇನೂ ಅನ್ನಲ್ಲ, ಆದರೆ ನಮ್ಮೊಳಗಡೆ ಏನೋ ಒಂದು ಫೀಲಿಂಗ್ ಬರುತ್ತಲ್ಲ. ಲತಾ ಅಂತೂ ನನಗೆ ನನ್ನ ವಾರಗಿತ್ತಿ ಮತ್ತು ಇವಳಿದು ಪವಿತ್ರ ಇದ್ದಾಳಲ್ಲ, ಅವರೆಲ್ರಿಗಿಂತ ಚಿಕ್ಕೋರು ಪಾಪ ಅವರು, 22-23 ವರ್ಷ ವಯಸ್ಸು. ಅಪ್ಪ ಅವ್ರಿಗೆ ಅಡುಗೆ ಊಟ ಕೂಡ ಸರಿಯಾಗಿ ಇಡೋದಕ್ಕೆ ಬಾಕಿ ಅಕ್ಕ ಅಕ್ಕ ನೀವೇ ಇಡಕ್ಕ ನೀವೇ ಇಡ್ರಕ್ಕ ಅಂತ ಇದು ಮಾಡ್ತಾಯಿದ್ರು. ಯಾಕಂದರೆ ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣ ಇದ್ದಾರಲ್ಲ, ಅವರಂದರೆ ಸ್ವಲ್ಪ ಏನೋ ಅವ್ರಿಗೆ ಒಂದು ಭಯ ಅನ್ನೋದಿದೆ. ಅಂದರೆ ಆ ಕಡೆಯವ್ರು ಸ್ವಲ್ಪ ಅದೆಲ್ಲ ಜಾಸ್ತಿನೇ ಐತೆ, ಒಂದು ಒಳ್ಳೆ ಕಲ್ಚರ್ ಇದೆ ಅವರಿಗಂತೂ. ನಾನು ಅಬ್ಸರ್ವ್ ಮಾಡ್ದಂಗೆ ನಮ್ಮ ಅಣ್ಣನ ಮುಂದೆಗಡೆ ಅವ್ರು ಕುತ್ಕೊತಾ ಇರಲಿಲ್ಲ, ನಮ್ಮ ಮನೆಯವ್ರ ಎದುರುಗಡೆ ಕುತ್ಕೊತಾ ಇರಲಿಲ್ಲ ಅವರು. ಅದೆಲ್ಲ ಇಷ್ಟ ಆಗ್ತಾಯಿತ್ತು ಅವ್ರಿಗೆಲ್ಲ. ಊಟಕ್ಕೆ ಹಾಕ್ಕೊಟ್ಟು ನಾವು ಊಟ ಮಾಡ್ಕೊಂಡು ಬಂದ್ವಿ ಆಚೆಗೆ. ಇವಾಗ
ಸ್ವಲ್ಪ ಕಳೆ ಏನೋ ಕಿತ್ತರು. ಅಮ್ಮ ಬಂದು ತೊಗರಿ ಗಿಡದಲ್ಲಿ ಸತ್ತೆ ಬೆಳ್ಕೊಂಡಿತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿದ್ರು. ಇಲ್ಲಿ ನೋಡಿ ಫುಲ್ ಬೆಟ್ಟ ಗುಡ್ಡ, ಅದ್ರ ಮಧ್ಯದಲ್ಲಿ ಒಂದೋ ಎರಡೋ ಮನೆಗಳು. ಇದು ಲತಾ ಅವ್ರ ಮನೆ. ಸುತ್ತಮುತ್ತ ಎಲ್ಲ ಬರೀ ಬೆಟ್ಟ ಗುಡ್ಡ ಇದೇನೆ ಆಲ್ಮೋಸ್ಟ್. ಇಲ್ಲೆಲ್ಲ ಏನು ಗೊತ್ತಾ, ಚಿರತೆ ನಾಯಿ ಇದೆಲ್ಲ ಬಂದ್ಬಿಡತ್ತಂತೆ ಬೆಳಗಿನ ಜಾವದಲ್ಲೇ. ಯಾರೋ ಒಬ್ರು ಎಂಥ ಕಾಡಲ್ಲಿ ಕೆಲಸ ಮಾಡ್ತಾವ್ರು ನೋಡಿ. ಇನ್ನೂ ಆಲ್ರೆಡಿ ಸಾಯಂಕಾಲ ಆಗ್ಬಿಡೈತೆ, ಬಟ್ ಅಂಥದ್ರಲ್ಲೂ ಕೆಲಸ ಮಾಡ್ತಾವ್ರವ್ರು. ಲತಾ ಅವರು ಮೇಕೆ ಇದಾವೆ ನೋಡಿ, ಇಲ್ಲಿ ಮೇಕೆ ಕಟ್ಟಿದ್ದಾರೆ ಲತಾ ದಾರಿನಲ್ಲಿ ಮೇಯ್ತಾ ಇದ್ದಾವೆ. ಲತಾ ಅಲ್ಲಿ ಐತೆ ಅವ್ರು. ಲತಾ ಅವ್ರ ಮನೆಗೆ ಹೋಗೋಣ ಅಂದರೆ ಯಪ್ಪ ಇದೊಂದು ನಾಯಿ ಐತೆ ಹೆಂಗೆ ಬಡ್ಕೊಂತೈತೆ ಅನ್ಬೇಡಿ, ಒಳ್ಳೆ ವಿಚಿತ್ರವಾಗಿ ಬಡ್ಕೊಳತ್ತೆ. ಅಯ್ಯೋ ನನ್ನ ಲೈಫಲ್ಲೇ ನೋಡಿಲ್ಲ ಈ ಥರ ನಾಯಿನ. ಆ್ಯಕ್ಚುಲಿ ನಂದೇ ಅಣ್ಣನ ಫ್ರೆಂಡ್ ಅಂತಿದ್ದು, ಬಟ್ ಏನೇ ಆಗಲಿ ನಮಗೆ ಫ್ರೆಂಡ್ ಆಗಬೇಕಲ್ಲ, ಅವ್ರಿಗೆ ಫ್ರೆಂಡ್ ಆಗಿಬಿಟ್ರೆ. ಓಯ್ ಓಯ್ ಏನ ಯಪ್ಪ ಅದು ಎದುರು ಅಷ್ಟೇ ಹುಲಿ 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 ಆಡ್ದಂಗೆ ಆಡ್ತೈತದು.
ಲತಾ ಇಲ್ಲೆಲ್ಲ ಕೆಳಗಡೆ ಹೂವನು ಇದು ಕುಯ್ತವ್ರೆ ಹುಲ್ಲು. ಕಾಲು ಬೇರೆ ನೋಯ್ತಾವಪ್ಪ ನಂಗಂತೂ ಸಖತ್ತಾಗಿ.
ಅವ್ರ ಮನೇಲಿ ತುಂಬ ಹೇಳಿದ್ರು ತೊಗೊಂಡೋಗಿ ಚಿಕನ್ ಸಾಂಬಾರು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಬೇಡ ಅಂತ ಅನ್ನಿಸ್ತು. Because night ನಾವು ಬೆಂಗ್ಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ಏನೂ ಬೇಡ ಅಂತ ಹೇಳ್ಬಿಟ್ಟು ಬಂದು ಮನೆಗೆ ಮೊಸಪ್ಪು ಮಾಡಿದ್ನಲ್ಲ, ಅದ್ರ ಊಟ ಮಾಡಿ ಇವಾಗ ನಾವು ಬೆಂಗ್ಳೂರಿಗೆ ಓಡೋದಕ್ಕೆ ಎಲ್ಲರೂ ಕೂಡ ರೆಡಿ ಆದ್ವಿ. ಒಂದು 8 ಓ ಕ್ಲಾಕ್ ಅನ್ನಂಗೆ ಊಟ ಮುಗಿಸಿ ಅಲ್ಲಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಕಾರೊಳಗಡೆ ಕೂತ್ಕೊಂಡ್ರೆ ಈ ಬೆಂಗಳೂರು ಅಷ್ಟರಲ್ಲಿ ಒಂದು 10, 10:30 ಅಷ್ಟರಲ್ಲಿ ಬಂದು ರೀಚ್ ಆಗ್ತೀವಿ. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.